ವಾಣಿಜ್ಯ ಬ್ಯಾಂಕ್ಗಳು ಠೇವಣಿ ಮತ್ತು ಸಾಲ ನಿರ್ಮಾಣದ ಪ್ರಕ್ರಿಯೆ ಮೇಲೆ ಅಕ್ಕ ಸಾಲಿಗನ ಅಥವಾ ಲಾಲನ ಕಥೆಯನ್ನು ಬರೆಯಿರಿ ಅಂತ ಪ್ರಶ್ನೆ ಕೇಳಿರ್ತಕ್ಕಂಥದ್ದು. ಇದು ನೋಡಿ, ಲಾಲನ ಕತೆ ಯಾವ ರೀತಿ ಅಂತ ಕ್ವಶನ್. ಪುರಾತನ ಕಾಲದಲ್ಲಿ ವಾಣಿಜ್ಯ ಬ್ಯಾಂಕ್ಗಳು ಅಸ್ತಿತ್ವಕ್ಕೆ ಬರುವ ಮೊದಲು ಜನರು ತಮ್ಮ ನಗದು ಹಣ ಮತ್ತು ಚಿನ್ನವನ್ನು ಸುರಕ್ಷಿತವಾಗಿಡಲು ಅಕ್ಕ ಸಾಲಿಗರಾದ ಲಾಲನವರ ಬಳಿ ಇಡುತ್ತಿದ್ದರು. ಇಲ್ಲಿ ಪ್ರಾಥಮಿಕ ಠೇವಣಿಗಳು ನೋಡಿ, ಸುರಕ್ಷತೆಯ ಅಗತ್ಯತೆ. ವ್ಯಾಪಾರಿಗಳು ಮತ್ತು ಶ್ರೀಮಂತರು ತಮ್ಮ ಚಿನ್ನ ಮತ್ತು ನಾಣ್ಯಗಳನ್ನು ಕಳ್ಳತನದ ಭಯದಿಂದ ಲಾಲನವರ ಭದ್ರತೆ ಕೋಶದಲ್ಲಿ ಇರುತ್ತಿದ್ದರು. ಇಲ್ಲಿ ಸುರಕ್ಷತೆಗಾಗಿ ಜನರು ಏನು ಮಾಡ್ತಾ ಇದ್ರು ಅಂತಂದರೆ ವ್ಯಾಪಾರಿಗಳ ಮತ್ತು ಶ್ರೀಮಂತರ ಬಳಿ ಸುರಕ್ಷಿತವಾಗಿ ಇಡ್ತಿದ್ದರು. ಇಟ್ಟಿರ್ತಕ್ಕಂಥ ಬಂಗಾರನ್ನು ಅವರು ಲಾಲ ಅವರಿಗೆ ರಸೀದಿ ಮುಖಾಂತರ ರಸೀದಿಗಳನ್ನು ವಿತರಣೆ ಮಾಡ್ತಾಯಿದ್ರು. ಲಾಲಾಜಿ ಚಿನ್ನ ಸ್ವೀಕರಿಸಿದಾಗ ಅದಕ್ಕೆ ಪ್ರತಿಯಾಗಿ ರಸೀದಿ ರಿಸಿಪ್ಟ್ಸ್ ನೀಡುತ್ತಿದ್ದರು. ಈ ರಸೀದಿಯಲ್ಲಿ ಇಂತಿಷ್ಟು ಚಿನ್ನವನ್ನು ಠೇವಣಿ ಇಡಲಾಗಿದೆ ಎಂದು ನಮೂದಿಸಲಾಗುತ್ತಿತ್ತು. ಅಂದರೆ ಅಲ್ಲಿ ಹಳ್ಳಿ ಜನರಾಗಿರ್ಬೋದು ಅಥವಾ ಸಾರ್ವಜನಿಕರು ಯಾರೇ ಆದರೂ ಆ ಬಂಗಾರವನ್ನು ಇಟ್ಟಾಗ ಅದಕ್ಕೆ ಪ್ರತಿಯಾಗಿ ಲಾಲ ಏನು ಕೊಡ್ತಾ ಇದ್ದನು, ರಸೀದಿ ಕೊಡ್ತಾ ಇದ್ದನು ಅಂತಕ್ಕಂಥದ್ದು ಇದರ ಅರ್ಥ. ಆ ಮುಂದುವರೆದು ರಸೀದಿಯ ವಿನಿಮಯಗಳು ಯಾವ ರೀತಿ ಆಗ್ತವೆ, ಎಕ್ಸ್ಚೇಂಜ್ ರಿಸಿಪ್ಟ್ಸ್ ಅಂತ. ಕಾಲಕ್ರಮೇಣ ವ್ಯಾಪಾರಿಗಳು ದೊಡ್ಡ ಮೊತ್ತದ ಹಣಕ್ಕಾಗಿ ವ್ಯವಹಾರ ಮಾಡುವಾಗ ನೈಜ ಚಿನ್ನವನ್ನು ಸಾಗಿಸುವ ಬದಲು ಲಾಲಾಜಿ ರಸೀದಿಯನ್ನು ಅಥವಾ ಬ್ಯಾಂಕ್ ನೋಟುಗಳು ಪೂರ್ವ ಜನರು ಬಳಸಲು ಪ್ರಾರಂಭಿಸಿದ್ದರು. ಏಕೆಂದರೆ ಈ ರಸೀದಿಗಳನ್ನು ಚಿನ್ನವನ್ನು ಹಿಂಪಡೆಯುವ ಭರವಸೆಯನ್ನು ಹೊಂದಿದ್ದರು ಹೊಂದಿದ್ದವು. ಅವು ಹಣದಂತೆ ಕಾರ್ಯನಿರ್ವಹಿಸಲು ಪ್ರಾರಂಭಿಸಿದ್ದವು. ಈ ಒಂದು ಲಾಲಾ ಕೊಟ್ಟಿರ್ತಕ್ಕಂಥ ರಸೀದಿಗಳನ್ನು ಹಣ ಅಂತೆ ಕಾರ್ಯನಿರ್ವಹಿಸಲು ಪ್ರಾರಂಭಿಸಿದ್ದವು ಅಂತಕ್ಕಂಥದ್ದು ಇದರ ಅರ್ಥ ಹೇಳ್ತಕ್ಕಂಥದ್ದು. ನೆಕ್ಸ್ಟ್ ಮುಂದುವರೆದು ಈ ನಂಬಿಕೆ ಮತ್ತು ಸಾಲ ಸೃಷ್ಟಿಯ ಪ್ರಾರಂಭ ನೋಡಿ. ಲಾಲಾಜಿಯವರು ಪ್ರತಿದಿನ ಅನುಭವದಿಂದ ಒಂದು ಸತ್ಯವನ್ನು ಅರಿತರು.
ಠೇವಣಿ ಇಟ್ಟವರು ಎಲ್ಲ ಜನರು ಒಂದೇ ದಿನ ತಮ್ಮ ಜೀವನ ತಮ್ಮ ಚಿನ್ನವನ್ನು ಹಿಂಪಡೆಯಲು ಬರುವುದಿಲ್ಲ. ಸಾಮಾನ್ಯವಾಗಿ ಠೇವಣಿ ಕೇವಲ ಒಂದು ಸಣ್ಣ ಭಾಗ ಮಾತ್ರ ಹಿಂಪಡೆಯಲು ಬಯಸುತ್ತಿದ್ದರು. ಈ ರೀತಿ ಲಾಲಾ ಏನು ವಿಚಾರ ಮಾಡಿದ್ರು ಅಂತಾರೆ, ನನ್ನ ಬಳಿ ಇಟ್ಟಿರ್ತಕ್ಕಂಥ ಎಲ್ಲ ಜನರು ಒಂದೇ ಸಲ ಹಣವನ್ನು ಬಂಗಾರವನ್ನು ಪಡೆಯೋದಕ್ಕೆ ಬರುವುದಿಲ್ಲ, ಯಾರಾದರೂ ಒಬ್ಬರು ಇಬ್ಬರು ಬರ್ಬೋದು ಅಂತ ವಿಚಾರ ಲಾಲನಿಗೆ ಮನವರಿಕೆ ಆಯಿತು. ಈ ಮನವರಿಕೆ ಆದ ನಂತರ ಲಾಲಾ ಮುಂದುವರೆದು ಏನು ವಿಚಾರ ಮಾಡಿದ್ರು ಅಂತಂತಾರೆ, ಮೀಸಲು ಅನುಪಾತಗಳು. ಈ ಹಿಂಪಡೆಯುವಿಕೆಯನ್ನು ನಿರ್ವಹಿಸಲು ಲಾಲಾಜಿಯವರು ಒಟ್ಟು ಠೇವಣಿಯ ಒಂದು ಭಾಗವನ್ನು, ಉದಾಹರಣೆಗೆ ಹತ್ತು ಅಥವಾ ಇಪ್ಪತ್ತು ಪ್ರತಿಶತ ಮೀಸಲು ನಿಧಿಯಾಗಿ ತನ್ನ ಬಳಿ ಇಟ್ಟುಕೊಳ್ಳಲು ನಿರ್ಧರಿಸಿದರು. ಸಾಲದ ವಿತರಣೆ ಹೆಂಗೆ ಮಾಡಿದ್ರು ನೋಡಿ. ಉಳಿದ ಚಿನ್ನದ ಮೊತ್ತವನ್ನು, ಉದಾಹರಣೆಗೆ ನೂರು ಕೆ ಜಿ ಚಿನ್ನದ ನಾಣ್ಯಗಳನ್ನು ಠೇವಣಿಗೆ ಸಾರಿ ಸಾವಿರ ಚಿನ್ನದ ನಾಣ್ಯಗಳ ಠೇವಣಿಗೆ ನೂರು ನಾಣ್ಯಗಳನ್ನು ವಿ ಮೀಸಲು ಇಟ್ಟುಕೊಂಡು ಒಂಬೈನೂರು ನಾಣ್ಯಗಳನ್ನು ಲಾಲಾಜಿಯವರು ಸಾಲದ ಅಗತ್ಯ ಇರುವ ಜನರಿಗೆ ಇತರೆ ಜನರಿಗೆ ಬಡ್ಡಿಗೆ ನೀಡಲು ಪ್ರಾರಂಭಿಸಿದ್ದರು. ಹೊಸ ರಸೀದಿಗಳು ಸೃಷ್ಟಿಸಿ ಲಾಲಾಜಿಯವರು ನೈಜ ಚಿನ್ನವನ್ನು ನೀಡುವ ಬದಲು ಸಾಲಗಾರರಿಗೆ ಹೊಸ ರಸೀದಿಗಳನ್ನು ಭವಿಷ್ಯದಲ್ಲಿ ಚಿನ್ನ ನೀಡುವ ಭರವಸೆಯೊಂದಿಗೆ ನೀಡಿದ್ದರು. ಈ ರಸೀದಿಯನ್ನು ಯಾವುದೇ ನೈಜ ಚಿನ್ನದ ಠೇವಣಿಯ ಬೆಂಬಲವಿಲ್ಲದೆ ಸೃಷ್ಟಿಸಿ ಸೃಷ್ಟಿಯಾದವು. ಈ ರೀತಿ ಲಾಲಾ ಅವರು ಮಾಡಿರ್ತಕ್ಕಂಥ ಒಂದು ವಿಚಾರ ಇಲ್ಲಿ ಸಣ್ಣ ಕತೆ ಮುಖಾಂತರನೂ ಕೂಡ ತಾವು ತಿಳ್ಕೊಳ್ಬೋದು. ತಾ ನಾನು ನಿಮಗೆ ಹೇಳ್ತಾ ಇದ್ದೀನಿ, ಈ ಲಾಲಾ ಅಂತ ಹತ್ರ ಸಾರ್ವಜನಿಕರು ಅಂದರೆ ಗ್ರಾಮದ ಜನರು ಗ್ರಾಮದ ಜನರು ಎಷ್ಟಿರ್ತಾರಂತಾರೆ, ಎಲ್ಲರೂ ತಂದಿಟ್ಟಿರ್ತಕ್ಕಂಥ ಬಂಗಾರ ನೂರು ಕೆ ಜಿ ಆಗಿರ್ತದೆ. ಈ ನೂರು ಕೆ ಜಿ ಬಂಗಾರವನ್ನು ಆಗಿರ್ತ ಬಂಗಾರ ಇಲ್ಲಿ ಆಲಿ ಅಂತ ವ್ಯಕ್ತಿ ಬ ಲಾಲನ್ ಬಲ್ಲಿ ಸಾಲ ಕೇಳ್ತಾನೆ. ಆ ಆಲಿಗೆ ಲಾಲ ಇಪ್ಪತ್ತೈದು ಕೆ ಜಿ ಬಂಗಾರವನ್ನು ಕೊಡ್ತಾನೆ. ಈ ಇಪ್ಪತ್ತೈದು ಕೆ ಜಿ ಬಂಗಾರ ಈ ಲಾಲನ್ ಬಲ್ಲಿ ತೊಗೊಂಡಿರ್ತಕ್ಕಂಥ ಆಲಿ ಈ ಇಪ್ಪತ್ತೈದು ಕೆ ಜಿ ಬಂಗಾರ ಅದನ್ನೇ ನೇರವಾಗಿ ಇಲ್ಲಿ ಬ್ಯಾಂಕ್ದಲ್ಲಿ ಇಟ್ಟಿದ್ದಾದರೆ ಎಷ್ಟಾಗ್ತದೆ ಅಂದ್ರೆ ನೂರು ಪ್ಲಸ್ ಇಪ್ಪತ್ತೈದು ನೂರ ಇಪ್ಪತ್ತೈದು K G K G gold ಆಗುತ್ತೆ. ಈ ಅಂದರೆ ನೂರು ಕೆ ಜಿ ಬಂಗಾರದಿಂದ ಇಪ್ಪತ್ತೈದು ಕೆ ಜಿಯನ್ನು ಹೆಚ್ಚು ಸೃಷ್ಟಿಸುವುದಕ್ಕೆ ಇದು ಒಂದು ಆಧುನಿಕ ಬ್ಯಾಂಕನ್ನು ಸೃಷ್ಟಿ ಮಾಡ್ತಕ್ಕಂಥ ಒಂದು ವಿಧಾನವಾಗಿರ್ತಕ್ಕಂಥದ್ದು. ಓಕೆನಾ? ನೆಕ್ಸ್ಟು.